ನೋಡಿರಿ, ಇವತ್ತು ಅಮಾವಾಸ್ಯೆ ಎಲ್ಲ 5 ಗಂಟೆಗೆ ಎದ್ದು ಎಲ್ಲ ಮನೆಗಿನಿ ತೊಳ್ಕೊಂಡೀನಿ ರೀ. ಜಳಕ ಮಾಡಿ ಮಕ್ಕಳು ಜಳಕ ಮಾಡಿಸಿ ಎಲ್ಲ ಬಟ್ಟೆನೂ ಅದು ಅರ್ಬಿ ತೆಗ್ದೀನಿ ರೀ. ಯಾಕಂದ್ರೆ ಇವತ್ತು ಪೂಜೆ ಮಾಡ್ಬೇಕಲ್ಲ, ಎಲ್ಲ ಧೂಳ ಗಿಳ ಹೊಡ್ಕೊಂಡು ಎಲ್ಲ ಹಸನು ಮಾಡಿ ನೋಡಿರಿ. ಟೈಮ್ ಬಂದು 7 ಗಂಟೆ ಆಗಿ ಬಂದಿರ್ಬೇಕು ರೀ ಇವಾಗ.
ಎಣ್ಣೆ ದೀಪ ಕಟ್ ಕಳಿಸ್ತೀನಿ ರೀ. ಕಟ್ ಕಳಿಸಿ ಬರ್ರಿ ಬಡ ಬಡ ಮಾಡ್ಕೊಂಡು ನಾ ಮುಂದೆ ಮುದ್ದೆ ಬಳಕ ಹೋಗಿ ಬರ್ಬೇಕು ರೀ. ಯಾಕಂದ್ರೆ ಸಂತೆ ಏನಿಲ್ಲ ರೀ, ಎಣ್ಣೆನೂ ಸ್ವಲ್ಪ ಐತ್ರಿ. ಇವತ್ತಿಗೆ ಐತ್ರಿ ಎಣ್ಣೆ. ನಾ ಮತ್ತು ನಾಳೆಗೆ ಬೇಕಲ್ರಿ. ನಾಳೆಗೆ ನಾನು ಬಟ್ಟೆ ತರಕ್ಕೆ ಬಿಜಾಪುರಕ್ಕೆ ಹೋಗ್ಬೇಕಂತೀನಿ ರೀ. ನೋಡೋಣ ರೀ, ಹೋದ್ನಂದ್ರೆ ಬಿಜಾಪುರಕ್ಕೆ ನಾನಿಷ್ಟು ಬಟ್ಟೆ ತರ್ಬೇಕು ರೀ. ಜಾತ್ರೆ ಬಟ್ಟೆ ಕಮ್ಮಿ ಆತಾವ ರೀ, ಇನ್ನೊಂದಿಷ್ಟು ತೊಗೊಂಬರ್ಬೇಕು ರೀ ಹೋಗಿ. ಈಗ ಮಾರ್ತಾರೆ ನೋಡಿರಿ ಜಾತ್ರೆ ಕೊಂಡ ನಮ್ಮ ಊರಾಗ ಈಗ ಐತಲ್ರಿ, ಈಗ ಹೋತಾವ್ರಿ. ಈ ತಂದಂದ್ರೆ ಮತ್ತೆ ಶೇಲಾಗಿ ಉಳ್ದು ಮತ್ತೆ ಮಾರ್ತಾರೆ ನೋಡಿರಿ. ಅದಕ್ಕೆ ಹೋಗ್ಬೇಕಂತ ಮಾಡೀನಿ ರೀ. ನಾಳೆಗೆ ಹೋದ್ನಂದ್ರೆ ಖಂಡಿತ ಶೇರ್ ಮಾಡ್ಕೊತೀನಿ ರೀ. ನಮ್ಮ ಚಾನಲ್ನು ಯಾರು ನೋಡಕ್ಕೆ ಹೊಸ ವ್ಯೂವರ್ಸ್ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ವಿಡಿಯೋ ಹೇಗೆ ಬಂತಂತ ಲೈಕ್ ಮಾಡಿ ಮಾತು ಕೊಡೋದು ಮಾತ್ರ ಮರಿಬ್ಯಾಡ್ರಿ. ವಿಡಿಯೋ ಹೇಗೆ ಐತಂತ ವಿಡಿಯೋ ನಮಗೆ ನೀವು ಎಷ್ಟು ಲೈಕ್ ಕೊಟ್ಟಿರ್ತೀರಿ, ವಿಡಿಯೋ ಚೆನ್ನಾಗಿ ಬಂದಾವು ಲೈಕ್ ಕೊಡ್ತಾರಂತ ಅನ್ಸುತ್ತೆ ರೀ. ಸಬ್ಸ್ಕ್ರೈಬ್ ಮಾಡ್ಕೋರಿ ಪ್ಲೀಸ್. ಎಷ್ಟು ವಿಡಿಯೋ ಓಡ್ತಾವ್ರಿ, ಸಬ್ಸ್ಕ್ರೈಬ್ರ ಆಗಲ್ಲ ಆಗ್ಯಾರಿ ಭಾಳ. 300 ಅಷ್ಟೇ ಸಬ್ಸ್ಕ್ರೈಬ್ ಆಗ್ಯಾರ. ಎಷ್ಟು ವಿಡಿಯೋ ಹಾಕ್ತೀನಿ ರೀ, ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ ರೀ. ಸಬ್ಸ್ಕ್ರೈಬ್ ಆಗ್ಲಿಕ್ಕಂದ್ರೆ ಒಂಥರ ಮನ್ಸಿಗೆ ಬೇಜಾರು ನೋಡಿರಿ. ಬರ್ರಿ ಇವತ್ತಿನ ವ್ಲಾಗಿಗೆ ನಾ ಮುದ್ದೆ ಒಳಗೆ ಹೋಗಿ ಬರ್ಬೇಕ್ರಿ. ಸಂತಿ ಏನಿಲ್ಲ ರೀ, ಸಂತಿ ಮನ್ಯಾಗ ಹೋಗಿ ಬರ್ತೀನಿ ರೀ. ಎಣ್ಣೆ ಅದು ತೊಗೊಂಬರ್ಬೇಕು ರೀ. ಹೋದ ತಿಂಗ್ಳು ಟೈಲರಿಂಗ್ ಕೆಲಸ ಇಲ್ರಿ.
ನೋಡಿರಿ, ಪಾವು ಕಿಲೋ ಬೆಣ್ಣೆ ತರಿಸಿದ್ದೆ, ಕಾಶಿನಿ. ಈ ಕಡೆ ಬೆಣ್ಣೆನೂ ಕಾಶಿನಿ, ಈ ಕಡೆ ಬ್ಯಾಳಿನೂ ಕುದ್ದೈತ್ರಿ.
ಬರ್ರಿ ಸ್ವಲ್ಪ ನಿಮಗೂ ಎಷ್ಟೆಷ್ಟು ಇವತ್ತಿನ ಡೆಲಿ ಹೇಗಿರ್ತಂತ ಶೇರ್ ಮಾಡ್ತೀನಿ ನೋಡಿರಿ, ನೀವು ನೋಡಿರಿ.
ಬಸ್ ಬೆಲ್ಲ ಹಾಕಿಟ್ಟೀನಿ ರೀ. ಮಿಕ್ಸರ್ಗೆ ಹಾಕೋತೀನಿ ರೀ. ಮಿಕ್ಸರ್ಗೆ ಹಾಕೊಂಡು ಸಾಂಬಾರು ಮಾಡಿ ಮತ್ತೆ ವಿಡಿಯೋ ಚಾಲು ಮಾಡ್ತೀನಿ. ಯಾಕಂದ್ರೆ ಮುದ್ದೆ ಒಳಗೆ ಹೋಗ್ಬೇಕಲ್ರಿ, ಲೇಟ್ ಆಗುತ್ತೆ ನನಗೆ. ಎಲ್ಲ ಊಟ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಲೇಟ್ ಭಾಳ ಆಗುತ್ತೆ ರೀ. ತುಪ್ಪ ಸೋಸ್ತೀನಿ ರೀ ನಾ. ನೋಡಿರಿ, ಅದು ತುಪ್ಪ ಸೋಸ್ಕೊಂಡು ಬ್ಯಾಳೆ ಮಿಕ್ಸರ್ಗೆ ಹಾಕ್ಕೊಂಡು ಸಾಂಬಾರು ಮಾಡಿದ್ದು ನೋಡಿರಿ. ಇಲ್ಲಿ ಏನಿಲ್ಲ ರೀ, ಕಟ್ಟು ಚೂಳಿ ಖಾರ ಉಪ್ಪು ಹಾಕಿ ಅಷ್ಟೇ ಕಟ್ಟಿನ ಸಾಂಬಾರು ಮಾಡಿ ನೋಡಿರಿ. ಈಗ ಹೂರ್ಣನ ಮಿಕ್ಸರ್ಗೆ ಹಾಕಿ ನೋಡಿರಿ. ಈಗ ಏನೈತಲ್ರಿ, ಹಿಟ್ಟು ನಾದ್ತೀನಿ ರೀ. ಹಿಟ್ಟು ನಾದಕ್ಕೆ ಎಲ್ಲ ಡಬ್ಬಿ ಅದು ತೊಗೊಂಡೀನಿ ರೀ, ಸಜ್ಜು ಮಾಡೀನಿ. ಇವಾಗ ಅರ್ಧ ಕಿಲೋ ಮೈದಾ ಹಿಟ್ಟು ತರ್ಸೀನಿ ರೀ. ಇಲ್ಲೇ ಹಿಟ್ಟು ಮೈದಾ ಹಿಟ್ಟು ಇದ್ದಿದ್ದಿಲ್ಲ ರೀ, ಇಲ್ಲೇ ಅಂಗಡ್ಯಾಗ ತರ್ಸೀನಿ ರೀ ಅರ್ಧ ಕಿಲೋ. ಹಿಟ್ಟು ನಾದ್ಕೊತೀನಿ ರೀ. ಇವಾಗ ಹಿಟ್ಟು ನಾದ್ಕೊಂಡು ಮತ್ತೆ ಸಿಗ್ತೀನಿ ನೋಡಿರಿ. ನೋಡಿರಿ, ಮತ್ತೆ ಹಿಟ್ಟು ನಾದ್ಕೊಂಡು ಬದ್ನಿಕಾಯಿ ಪಲ್ಯ ಮಾಡೀನಿ ರೀ. ಅನ್ನ ಮಾಡೀನಿ ರೀ. ಹಿಟ್ಟು ನಾದಿಟ್ಟೀನಿ. ಸ್ವಲ್ಪ ನಾಲ್ಕು ಬದ್ನಿಕಾಯಿ ಇದ್ದು ರೀ, ಅದನ್ನೇ ಒಂದು ನಾಲ್ಕು ಮಾಡೀನಿ ನೋಡಿರಿ. ಬದ್ನಿಕಾಯಿ ಪಲ್ಯ ನಾವೇ ಉಂಡ್ರು ಪಾಡ್ರು ಉಣ್ಣಲ್ರಿ, ನಾನೇ ಹೋಗ್ಬೇಕಲ್ರಿ. ಈಗ ಈ ಕಡೆ ಅನ್ನನೂ ಆಗೈತೆ ರೀ, ಈ ಕಡೆ ಸಾಂಬಾರನ್ನೂ ಆಗೈತಿ, ಹೋಳ್ಗಿಗೆ ಹಿಟ್ಟು ನಾದೀನಿ ರೀ, ಹೂರ್ಣ ರೆಡಿ ಆಗೈತಿ. ಇವಾಗ ಏನೈತಲ್ರಿ, ಜಕ್ಕ ಇದು ರೀ, ಒಂದು ಸ್ವಲ್ಪ ಚರಿಗೆ ತಿಕ್ಕಿ ಪೂಜೆ ಮಾಡಿ ಬರ್ತೀನಿ ರೀ. ಎಣ್ಣೆ ಇಷ್ಟೇ ಐತೆ ನೋಡಿರಿ. ಎಣ್ಣೆನೇ ಆಟಿದ್ರೆ ಎಣ್ಣೆ ಆಟಿದಾಗ ಮಾಡ್ಬೇಕು ನೋಡಿರಿ. ಇಷ್ಟು ಬಾಂಡೆ ಅದಾವೆ ರೀ. ಒಂದಿಷ್ಟು ಕುರುಡಿ ಕರಿತೀನಿ ರೀ. ಅವಸು ಬಾಂಡೆ ತಿಕ್ಲಿಲ್ಲ ರೀ, ಅದೇ ಚರಿಗೆ ತಿಕ್ಕೊಂಬಂದೆ. ಒಂದಿಷ್ಟು ಪಾಪಡಿ, ಒಂದಿಷ್ಟು ಕುರುಡಿಗೆ ಕರಿಡ್ತೀನಿ ರೀ. ಹುಡ್ರು ಅದಾವಲ್ಲ, ಯಾಕಂದ್ರೆ ತಿಂತಾವೆ ರೀ. ಈ ಕರಿ ಕರಿಯಾಗ ನನಗೆ ಕೊಡು ನಿನಗೆ ಕೊಡು ಅನ್ನಕತ್ತಾರ ಹುಡ್ರು. ಆಗ ಒಂದು ಹೊತ್ತೆ ಕರಿತೀನಿ ರೀ, ತಿನ್ನಿರಿ, ನಾ ಒಳ್ಳೆ ಮಳೆ ಮಾಡೋರ್ಲ ಬಿಡೋರಲ್ಲ, ಒಮ್ಮೆ ತಿನ್ನಿರಿ, ಇವತ್ತು ಮಾಡಿರ್ತೀವಲ್ಲ ತಿನ್ನಲಿ ಅಂಥೇಳಿ ಕುರುಡಿ ಕರಿದು ಪಾಪಡಿ ಕರಿದು ಕುರುಡಿ ಕರಿದು ನೋಡಿರಿ. ಒಂದಿಷ್ಟು ಪಾಪಡಿ ಕರ್ದೇನಿ ರೀ, ಒಂದಿಷ್ಟು ಕುರ್ಡಿಗೆ ಕರ್ದೇನಿ ರೀ. ಕುರುಡಿಗೆ ಹೋಳ್ಗೆ ತಿಂತಾರೆ, ಪಾಪಡಿ ಹಂಗೆ ತಿಂತೀನಿ ಅಂದ್ರೆ ಅವರು ಮುಖ್ಯ ಕರ್ದು ನೋಡಿರಿ. ಅವು ಕುರುಡಿಗೆ ಹೋಳ್ಗ್ಯಾಗ ಆತಾವಂತ ಇಟ್ಟು ನೋಡಿರಿ. ಇವಾಗ ಹೋಳ್ಗೆ ಮಾಡೋಣ ಬರ್ರಿ. ನೋಡಿರಿ, ಹೋಳ್ಗೆ ಮಾಡಾಕತ್ತೀನಿ ನೋಡಿರಿ. ಹೋಳ್ಗಿಗೆ ಒಂದು ಪೇಪರ್ ಹಾಕೀನಿ ರೀ ತಟ್ಟಿಗೆ ಹೋಳ್ಗೆ ಹಾಕೊಳಕ.
ಹಿಂಗೆ ಹೋಳ್ಗೆ ಮಾಡಿರಿ, ಒಂದು ಹೋಳ್ಗೆ ಮಾಡೀನಿ ರೀ, ಹಂಚ್ ಕಾಯಕತ್ತೈತ್ರಿ.
ನೋಡ್ರಿ, ಇಲ್ಲೇ ಹೋಳ್ಗೆ ಮಾಡಾಕ ಎಲ್ಲ ಸಜ್ಜು ಮಾಡ್ಕೊಂಡೇನಿ ರೀ. ಒಂದು ತಟ್ಟೆ ತೊಗೊಂಡು ಹೋಳ್ಗೆ ಹಾಕೊಳಕ್ಕೆ ತೊಗೊಂಡೇನಿ ರೀ.
ಹಾಕಿದ್ರೆ ಆತು ಅಂತೇಳಿ ನಿಂತೀನಿ ನೋಡಿರಿ.
ಇಲ್ಲಿ ಕುರುಡಿ ಕರ್ದು ಎಣ್ಣೆನೇ ಹಚ್ಚಾಕ ತೊಗೊಂಡಿ ನೋಡ್ರಿ.
ಹೋಳ್ಗೆ ಮಾಡ್ಕೊಂಡು ಅಷ್ಟು ಬಾಂಡೆ ಮುಸುರಿ ಆದ್ರೆ ತಿಕ್ತೀನಿ ರೀ, ಆಲಿಕ ಮುದ್ದೆ ಹೋಗ್ತೀನಿ ರೀ.
ಇಲ್ಲಿ ಹಂಚ್ ಕಾಯಿಲ್ಲ ಅಂತ ನಿಂತೀನಿ ರೀ. ಹೋಳ್ಗೆ ಮಾಡಿ ಪೂಜೆ ಮಾಡ್ತೀನಿ ರೀ.
ಇದನ್ನು ವಿಡಿಯೋ ಇಷ್ಟೇ ಹಾಕ್ತೀನಿ ರೀ, ಭಾಳ ಹೆಲ್ತ್ ಆಗತ್ತೆ ರೀ.
ಪೂಜೆ ಮಾಡಿ ಬೀರಪ್ಪ ಮುತ್ತಿಗೆ ಅಡಿಗೆ ಮಾಡಿ ಕೊಡ್ತೀನಿ ರೀ.
ಮತ್ತು ಭಾಗ 1 ಭಾಗ 2 ಅಂತೇಳಿ ಹಾಕ್ತೀನಿ ನೋಡಿರಿ.
ಒಂದಿಟ್ಟು ಹೋಳ್ಗೆ ಮಾಡಿ ಸಿಗ್ತೀನಿ ರೀ. ಮತ್ತು ನೋಡ್ರಿ, ಈ ಥರ ಇದು ಕೆಬ್ಬನ್ ನೋಡ್ರಿ ತಗಡು, ಇದ್ರ ಮ್ಯಾಗ ಹೋಳ್ಗೆ ಚಂದ ಬರ್ತಾವ್ರಿ.
ಉಗಾದಿ ಹಬ್ಬದ ರೀ. ನಮ್ಮ ಮುದ್ದೆ ಹೋಗಿ ಏನೇನು ಮಾರ್ಕೆಟ್ ಮಾಡಿ ಸಂತೆ ಮಾಡ್ಕೊಂಬರ್ತೀನಿ. ಇನ್ನೊಂದು ವಿಡಿಯೋದಾಗ ಬರ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತೀನಿ ನೋಡಿರಿ.
ತುಂಬೇಕಂದೇನಿ ರೀ. ಒಂದಿಟ್ಟು ವಿಡಿಯೋ ತೊಗೊಂಡ್ರಾತಂತ ವಿಡಿಯೋ ತೊಗೊಳಕತ್ತೀನಿ ನೋಡ್ರಿ.
ಬರ್ರಿ, ಹೋಳ್ಗೆ ಮಾಡಿ ಪೂಜೆ ಮಾಡ್ತೀನಿ ನೋಡ್ರಿ. ಇಲ್ಲಿ ನೋಡಿರಿ, 4 ಎಡೆ ಮಾಡೀನಿ ರೀ ದೇವ್ರಿಗೆ. ಬೀರಪ್ಪ ಮುತ್ಯಾಗೊಂದು, ಮನ್ಯಾಗೊಂದು, ರಾಟಿಗೊಂದು, ಬಟ್ಟಿಗೊಂದು ಅಂತ ಮಾಡೀನಿ ರೀ.
ನೋಡ್ರಿ, ಎಡಿಗೆ ನಾಲ್ಕು ದೇವ್ರ ಎಡಿಗೆ ಹೋಳ್ಗೆ ಮಾಡೇನಿ ರೀ.
ಯಾಕಂದ್ರೆ 4 ಎಡೆ ಆದ್ರೆ ದೇವ್ರಿಗೆ ಒಂದು ಹೋದ್ರೆ 3 ಎಡೆ ಆತ ಅಂತೇಳಿ ಇನ್ನೊಂದು ಹೋಳ್ಗೆ ಮಾಡ್ಬೇಕು ರೀ.
ಮನ್ಯಾಗ ಲಕ್ಷ್ಮಿಗೆ, ಮನ್ಯಾಗ ಬೀರಪ್ಪ ಮುತ್ಯಾಗ, ರಾಟಿಗೊಂದು ಇದಕ್ಕೊಂದು ಮಾಡೀನಿ ರೀ.
ಇನ್ನೊಂದು ಹೋಳ್ಗೆ ಮಾಡಿದ್ರೆ ಆತಂತ ಕುಂತಿದ್ದೀನಿ ರೀ. ಇಲ್ಲಿ ಹೋಳ್ಗೆ ಮಾಡಾಕತ್ತೀನಿ ರೀ.
ಇವಾಗ ಏನೈತಿ ಉಣ್ಣಾಕ ಹೋಳ್ಗೆ ಮಾಡ್ತೀನಿ ಬರ್ರಿ, ಹೋಳ್ಗೆ ಮಾಡಿ ತೋರಿಸ್ತೀನಿ
ಯಾಕಂದ್ರೆ ಗ್ಯಾಸ್ ತಗೊಂಬರ್ತೀನಿ ರೀ, ನಮ್ಮ ಗ್ಯಾಸಿನ ಕಟ್ಟಿ ಅಷ್ಟೊಂದು ಸರಿ ಇಲ್ಲ ರೀ. ಯಾಕಂದ್ರೆ ಅದು ಹೋಳ್ಗೆ ಮಾಡಕ್ಕೆ ಗಾವ್ ಆಗಲ್ಲ ರೀ ಅಲ್ಲಿ.
ಓಕೆ,
ಸುಮ್ಮ ಹಳ್ಳ್ಯಾಗ ಸುಮ್ಮ ಅಷ್ಟೇ ಗ್ಯಾಸ್ ಇಡಾಕ ಕಟ್ಟ್ಯಾರ ನೋಡಿರಿ.
ಮಾತಾಡು ಒಮ್ಮೆ ಹಂಗ ಹಂಗ ಮಾತಾಡು.
ಹೋಳ್ಗೆ ಮಾಡ್ಕೊಂಡು ನಾನು ಪೂಜೆ ಗೀಜೆ ಮಾಡಿ ಆಮೇಲೆ ಏನೈತಲ್ಲ ರೀ, ಸೀರೆ ಉಟ್ಕೊಂಡು ಮುದ್ದ್ಯಾಕ ಹೋಗ್ತೀನಿ ರೀ.
ಹಾಂ ಫ್ರೆಂಡ್ಸ್, ಬರ್ರಿ ಹೋಳ್ಗೆ ಮಾಡೋಣ.
ಅದೇ ನೈಟಿ ಮ್ಯಾಗ ಅದೀನಿ ರೀ, ಏನೂ ಉಟ್ಕೊಲಿಲ್ಲ ರೀ ನಾನು. ಬಡ ಬಡ ಇನ್ನೊಂದು ಹೋಳ್ಗೆ ಮಾಡ್ತೀನಿ ರೀ. ಮಾಡಿ ಇದೊಂದು ಹೋಳ್ಗೆ ಬೇಸ್ಕೊಂಡು, ಇದೊಂದು ಹೋಳ್ಗೆ ಆದ್ರೆ ಆತ್ರಿ. ಇದು ಹೋಳ್ಗೆ ಚಪಾತಿ ಮಾಡ್ಬೇಕು ರೀ.
ಸುಮ್ಮನೆ ಇಲ್ಲಿ ವಿಡಿಯೋ ಮಾಡಾಕತ್ತೀನಿ.
5 ಎಡೆ ಮಾಡಿ ಆಕಿ ಶ್ರಾವಣಿ ದೇವ್ರಿಗೆ ಹೋಗ್ಯಾಳ್ರಿ. ಚಪಾತಿ ಮಾಡ್ಬೇಕು ರೀ. ಹೋಳ್ಗೆ ಖಾಲಿ ಆಯ್ತು. ಇದೊಂದು ಚಪಾತಿ ಮಾಡೀನಿ ರೀ. ಇದೊಂದು ಇಷ್ಟು ಹಿಟ್ಟೈತೆ, ಇಷ್ಟು ಹೋಳ್ಗೆ ರೀ ಸಾಕು ನಮ್ಗೆ. ಇಷ್ಟಾರ ಈ 3 ಮಂದಿ ಇದ್ದೀವಿ ರೀ, ಊರ್ಯಾರ ಏಟು ಉಣ್ತಾವು ಸಾಕು ನೋಡಿರಿ. ನಾ ಬ್ಯಾಳೆ ಹಾಕಿದ ಅಷ್ಟು ಹಾಕಿದ್ದೀನಿ ರೀ. ಐದು ಎಡೆ ದೇವ್ರಿಗೆ ರೀ, 8 ಹೋಳ್ಗೆ ಅವ್ರಿ ಸಾಕು ರೀ. ಮತ್ತು ನೋಡಿರಿ, ಇಲ್ಲೆಲ್ಲ ದೇವ್ರ ಪೂಜೆಗೆ ಸಜ್ಜು ಮಾಡೀನಿ ರೀ. ಚರಿಗೆ ತಿಕ್ಕೊಂಡು ಇವಾಗೆಲ್ಲ ಅಲ್ಲಿದೆಲ್ಲ ಇಟ್ಟು ಮೊದ್ಲು ಪೂಜೆ ಮಾಡ್ತೀನಿ ರೀ. ಯಾಕಂದ್ರೆ ಟೈಮ್ ಬಂದು 11:30 ಆಗೈತೆ ರೀ, 12 ಆಗತ್ತೆ, ಬಿಸಿಲು ಭಾಳ ಆಗತ್ತೆ ರೀ. ಎಲ್ಲ ಸಜ್ಜು ಮಾಡಿ ಇಟ್ಟು ಹೋಳ್ಗೆ ಕುಂತಿದ್ದೀನಿ ರೀ. ಇವಾಗ ಎಡೆ ಹಿಡಿದು ಕಾಯಿ ಹೊಡಿದು ಆಟೆ ಐತೆ ನೋಡಿರಿ. ಯಾಕಂದ್ರೆ ಲೇಟ್ ಭಾಳ ಆಗುತ್ತಲ್ಲ ರೀ ದೇವ್ರಿಗೆ, ಅದ್ರ ಸಲಾಗ ರಾಟಿ ಪೂಜೆನೂ ಮಾಡೀನಿ ರೀ. ಬಟ್ಟೆ ಪೂಜೆಗೂ ಚರಿಗೆ ತುಂಬಿಟ್ಟು ಪೂಜೆ ಮಾಡ್ತೀನಿ ರೀ ನಾನು ಬಟ್ಟೆಗೂ. ಅದು ಎಲ್ಲ ಬಟ್ಟೆ ಧೂಳ ಹೊಡೆದು ಒರೆಸಿಟ್ಟು ಅಮಾವಾಸ್ಯೆ ಒಮ್ಮೆ ಇಷ್ಟು ಮಾಡ್ತೀನಿ ನೋಡಿರಿ. ಯಾಕಂದ್ರೆ ಆಕಿನೂ ಲಕ್ಷ್ಮೀ ರೀ, ನಮ್ಮ ಮನೆ ಬೆಳಗ್ಗೆಕಿನ ಆಕಿನೇ ನೋಡಿರಿ. ಅದಕ್ಕೆ ಆಕಿಗೂ ಸ್ವಲ್ಪ ಒಗತ್ಯಾಗ ಅಮಾವಾಸ್ಯೆ ಒಮ್ಮೆ ದಿನ ಆಗಲ್ಲ ರೀ, ದಿನ ಸುಮ್ಮ ಅಷ್ಟೇ ನೀರು ಹೊಡೆದು ಪೂಜೆ ಮಾಡ್ತೀವಿ ರೀ. ಇವತ್ತು ನೀಟಾಗ ಲಕ್ಷ್ಮಿ ಅಡ್ಡು ಲಕ್ಷ್ಮಿಗಳು ಪೂಜೆ ಮಾಡಿ ನೋಡಿರಿ.
ತಮ್ಮನ್ ಬಾ, ಹಾಲು ಕುಡಿ ಬಾ.
ರಾಟಿಗೆ ಕಾಯಿ ಹೊಡೆದ್ನಲ್ರಿ, ತೊಟ್ಲುಕಾಯಿ ಹೊಡಿತು ನೋಡಿರಿ. ಇಲ್ಲ ರಾಟಿಗೆ ಒಳ್ಳೇದಾಗಲಿ ನಮ್ಮ ಮಕ್ಳಿಗೆ, ನಮಗೆ ಒಳ್ಳೇದಾಗಲಿ. ಆಕಿ ನಮ್ಮಿಂದ ಅದಾಳ್ರಿ ಲಕ್ಷ್ಮಿ. ಈಗ ತೊಟ್ಲುಕಾಯಿ ಹೊಡೆದೈತ್ರಿ. ಅದಕ್ಕೆ ಬರ್ರಿ ಒಳಗೆ ಪೂಜೆ ಮಾಡಿ ನೋಡಾಕತ್ರಿ. ಒಳಗೂ 2 ಕಾಯಿ ಹೊಡೆದೇನಿ ರೀ. ಯಾಕಂದ್ರೆ ನಮ್ಮ ಮನೆ ದೇವ್ರ ಜಾತ್ರೆ ಕ್ವಾಣ ಕರ್ಸಿದ್ದಂದು ನನಗೆ ಹೋಗೋದಾಗಲ್ಲ ರೀ. ಈಗ ಜಾತ್ರೆ ಹೊತ್ಕೊಂಬಂದೈತೆ, ಜಾತ್ರೆ ಬಟ್ಟೆ ಹೊಲಿಯುವ ಭಾಳ ಅದಾವು, ಹೋಗೋದಾಗಲ್ಲ ರೀ. ಅದಕ್ಕೆ 2 ಕಾಯಿ ಇಲ್ಲೇ ಹೊಡೆದ್ಬಿಟ್ಟೇನಿ ನೋಡಿರಿ ಅವನ ಹೆಸರಲ್ಲೇ. ನಾ ಬಟ್ಟೆ ಬಾಂಡೆ ಹಂಗೆ ಅದಾವೆ ರೀ. ಮುದ್ದೆ ಹೋಗಿ ಬಂದು ಬಟ್ಟೆ ಬಾಂಡೆ ಮಾಡ್ತೀನಿ ರೀ. ಇಲ್ಲಿಕಂದ್ರೆ ಬಾಂಡೆ ತಿಕ್ಕ್ಯಾರ ಮುದ್ದೆ ಹೋಗ್ತೀನಿ ನೋಡಿರಿ. ಎಲ್ಲ ಕ್ಲೀನ್ ಎತ್ತಿಟ್ಟು ಕ್ಲೀನ್ ಮಾಡಿ ಕಸ ಹುಡುಗೀನಿ ರೀ. ಬರ್ರಿ ಮುದ್ದೆ.
ನೋಡ್ರಿ, ಎಲ್ಲ ಕ್ಲೀನ್ ಮಾಡೀನಿ ರೀ. ಇವಾಗ ನಾನು ಮುದ್ದೆ ಬಳಕ್ಕೆ ಹೋಗಿ ಬರ್ತೀನಿ ರೀ. ಇದನ್ನು ಭಾಗ 1 ಅಂತ ಹಾಕ್ತೀನಿ ರೀ ವಿಡಿಯೋ, ಯಾಕಂದ್ರೆ ವಿಡಿಯೋ ಭಾಳ ಹೆಲ್ತ್ ಆಗತ್ತೆ ರೀ. ಬಟ್ಟೆ ಬಾಂಡೆ ಬಂದು ಹೊಳೆ ಬಂದು ಮಾಡ್ತೀನಿ ರೀ. ಈಗ ಟೈಮ್ 1 ಗಂಟೆ ಆಗೈತೆ. ಮುದ್ದೆ ಬಳಕ್ಕೆ ಹೋಗಿ ಮತ್ತೆ ಸಂತೆ ತರ್ತೀನಿ ರೀ. ಬಟ್ಟೆ ಬಾಂಡೆ ನನ್ನ ಕೈಯಾಗಿರ್ತೀನಿ ಮಾಡೋದು. ಸಂತೆ ತಂದು ಭಾಗ 2 ಅಂತ ಹಾಕ್ತೀನಿ ರೀ. ಏನೇನು ಸಂತೆ ತಂದು ಏನೇನಿಲ್ಲ ಅಂತ ಪ್ಲೀಸ್ ನೋಡಿರಿ. ಯಾರು ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತೀನಿ ನೋಡಿರಿ.